South Western Railway Shivamogga Chaitanya Rural Development Society Shivamogga ಇವರ ಸಹಯೋಗದಲ್ಲಿ ಸ್ವಚ್ಛ ಭಾರತ್ ಮಿಷನ್-ಸ್ವಚ್ಛಭಾರತ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಬೀದಿ ನಾಟಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಕೊಂಡು ನಾನು ಹೊಂಟೇವ್ನಿ ಹೆಂಡತಿಯ ಕರಕೊಂಡು, ನಾನು ಹೊಂಟೇವ್ನಿ ಹೆಂಡತಿಯ ಕರ್ಕೊಂಡು, ನಾನು ಹೊಂಟೇವ್ನಿ ಹೆಂಡತಿಯ ಕರ್ಕೊಂಡು. ಆ ಏಟಿ ಹಸಿರ ಸೀರೆಯ ಹುಟ್ಟಿ ಸೀಮ್ಯಾಗ ಇಲ್ಲ ಇಲ್ಲ. ನಾಟಕವನ್ನ ತಾವೆಲ್ಲರೂ ನೋಡಿದ್ವಿ. ದಯಮಾಡಿ ನಾವು ಎಲ್ಲಿ ಬೇಕಲ್ಲಿ ಕಸವನ್ನ ಹಾಕದೆ ನಿಗದಿತ ಆರೋಗ್ಯಕ್ಕೆ ಹಾನಿಕರವಾದ ಪದಾರ್ಥಗಳನ್ನು ತಿಂದು ಉಗಿಬೇಡಿ, ಸ್ವಚ್ಛತೆಯನ್ನ ಕಾಪಾಡಿ, ಶುಚಿಯಾಗಿರಿ, ಸ್ವಚ್ಛವಾಗಿರಿ. ಈ ಕಾರ್ಯಕ್ರಮವನ್ನ ಶಿವಮೊಗ್ಗದ ರೈಲ್ವೆ ಅಲ್ಲಿಯೇ ಮನೋಭಾವನೆ ನಮ್ಮೆಲ್ಲರೂ ಇರಬೇಕು. ಸ್ವಚ್ಛತೆ ಬಗ್ಗೆ ಇದಕ್ಕಾಗಿ ಸಮಯವನ್ನು ವಿನಿಯೋಗಿಸುತ್ತೇನೆ. ನಾನು ಕಸ ಹಾಕು ನನ್ನ ಗ್ರಾಮ ಮತ್ತು ನಗರ, ನನ್ನ ಕೆಲಸದ ಸ್ಥಳದೊಂದಿಗೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ಒಂದು ಮಹತ್ತರವಾದಂಥ ದಿನ. ಯಾಕೆಂದರೆ ಮಹಾತ್ಮ ಗಾಂಧಿ ಕಂಡಂಥ ಕನಸು ಇತ್ತೀಚಿನ ದಿನಗಳಲ್ಲಿ ಕ್ರಮೇಣವಾಗಿ ಸಾಕಾರಗೊಳ್ಳುವತ್ತ ನಾವು ನೀವೆಲ್ಲ ದಿಟ್ಟ ಹೆಜ್ಜೆಯನ್ನು ಹಾಕಿದ್ದೀವಿ. ಇನ್ನೂ ನಮ್ಮನ್ನು ನಾವು ಆದಷ್ಟು ನಮ್ಮ ಮನಸ್ಥಿತಿಯನ್ನು ಬದಲಾವಣೆ ಮಾಡಿಕೊಂಡು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಭಾಗವಹಿಸೋಣ. ಈ ದಿಸೆಯಲ್ಲಿ ನಮ್ಮ ಚೈತನ್ಯ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ನಾವು ಸಮಾಜ ಸೇವೆಯಲ್ಲಿ, ಗ್ರಾಮೀಣಾಭಿವೃದ್ಧಿ ಕೆಲಸಗಳಲ್ಲಿ, ಸ್ವಚ್ಛತಾ ಅಭಿಯಾನದಲ್ಲಿ ಮತ್ತು ರೈತರಿಗೋಸ್ಕರ, ನೆಲ ಜಲ ಪರಿಸರಕ್ಕೋಸ್ಕರ ನಾವು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದೇವೆ. ಈ ದಿಸೆಯಲ್ಲಿ ನಮಗೆ ನಮಗೆ ಇದೊಂದು ವಿಶೇಷವಾದಂಥ ಸಂದರ್ಭ. ಯಾಕೆ ಅಂತಂದರೆ ರೈಲ್ವೆ ಇಲಾಖೆಯೊಂದಿಗೆ ನಾವು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ನಾವು ಯಾವಾಗಲೂ ಈಗ ಈ ಥರದ ಸ ಕಾರ್ಯಕ್ರಮದಲ್ಲಿ ರೈಲ್ವೆ ಇಲಾಖೆಯೊಂದಿಗೆ ಕೈ ಜೋಡಿಸ್ತೀವಿ. ಮತ್ತು ವಿಶೇಷವಾಗಿ ನಮ್ಮ ಶಿವಮೊಗ್ಗ ಜನರಲ್ಲಿ ನನ್ನ ಒಂದು ವಿನಂತಿ, ಶೀಘ್ರದಲ್ಲೇ ನಾವು ಪ್ರೀಪೇಯ್ಡ್ ಆಟೋ ಸರ್ವೀಸನ್ನು ರೈಲ್ವೆ ನಿಲ್ದಾಣದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಹಾಗಾಗಿ ರೈಲ್ವೆ ಇಲಾಖೆಯ ಸಹಕಾರದೊಂದಿಗೆ ಇದೊಂದು ಕ ಮತ್ತು traffic department, traffic inspector, traffic police department ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ತಾವುಗಳು ಶಿವಮೊಗ್ಗ ಜನತೆ ಏನಿದೆಯಲ್ಲ ಈ ಒಂದು ಪ ಪ್ರಯೋಜನವನ್ನು ಪಡೆದು ಸಾಕಷ್ಟು ಈ ಪ್ರೀಪೇಯ್ಡ್ ಆಟೋ ಸರ್ವಿಸ್ ಇಲ್ಲದ ಸ್ಥಿತಿಯಲ್ಲಿ ಅನುಭವಿಸ್ತಾ ಇರುವಂತಹ ಸಾಕಷ್ಟು ತೊಂದರೆಗಳಿಂದ ಹೊರಬಂದು ಪ್ರೀಪೇಯ್ಡ್ ಆಟೋ ಸರ್ವೀಸನ್ನು ಉಪಯೋಗಿಸಿ ಅಂತ ಹೇಳ್ತಾ ಈ ಒಂದು ಸಂದರ್ಭದೊಳಗಡೆಗೆ ನಿಜವಾಗ್ಲೂ ನಮ್ಮ ರೈಲ್ವೆ ಇಲಾಖೆಗೆ ನಾವು ಚೈತನ್ಯ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಮತ್ತು ಶಿವಮೊಗ್ಗ ಜನತೆ, ಯಾಕೆ ಅಂತಂದರೆ ಈ ಥರದ ಒಂದು ಅರಿವು ಮೂಡಿಸುವಂತಹ ಕಾರ್ಯಕ್ರಮ ಸಾಕಷ್ಟು ಕಡಿಮೆ, ಅದರಲ್ಲೂ ರೈಲ್ವೆ ಇಲಾಖೆಯಲ್ಲಿ ಮಾಡುವಂತಹದ್ದು ನಿಜವಾಗ್ಲೂ ಒಂದು ವಿಶೇಷವಾದಂಥ ಕಾರ್ಯಕ್ರಮ. ನಮ್ಮನ್ನು ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದ್ದಕ್ಕೆ ರೈಲ್ವೆ ಇಲಾಖೆಗೆ ಮತ್ತು ರೈಲ್ವೆ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ವಿಶೇಷವಾಗಿ ಮಂಜುನಾಥ್ ಸರ್ ಅವರಿಗೆ ನಾನು ನಮ್ಮ.